ಇದೆಲ್ಲ ಮೈನಿಂಗ್ ಏರಿಯಾ. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ಮೂರವರೆಗೂ ಇಲ್ಲಿ ಮೈನಿಂಗ್ ನಡೆದಿರೋದು. ಇವಾಗೆಲ್ಲ ಫುಲ್ಲು ಕ್ಲೋಸ್ ಆಗ್ಬಿಟ್ಟಿದೆ. ಗೋಲ್ಡ್ ಮತ್ತೆ ಕಾಪರ್ ಇಲ್ಲಿಂದ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಇದು ಎಲ್ಲ ಫುಲ್ಲು ಫ್ಯಾಕ್ಟ್ರಿ ಇದು. ಅಲ್ಲಿಂದ ಈ ಪೈಪ್ ಮೂಲಕ ಅದರಿಂದ ವೇಸ್ಟ್ ಆಗಿರೋ ಮಣ್ಣು ಹೋಗ್ತಾ ಇರೋದು.
ದೇವ್ರ ವಿಶೇಷತೆ ಇಲ್ಲಿಂದ ಅಲ್ಲಿ ನಡ್ಕೊಂಡು ಬಂದಿದ್ದಾರೆ.
ಹ್ಮ್
ನಾವು ಅಲ್ಲಿ ಹೋಗಿ ದರ್ಶನ ಮಾಡ್ತೀವಿ. ಜಾಸ್ತಿ
ಹಾ ಹಾ ಸೊಂಡೆಕೊಳದಿಂದ ಅದು ಹತ್ರ ಆಗುತ್ತೆ ಆ ದೇವಸ್ಥಾನ.
ನಮ್ಮ ಲಕ್ಷ್ಮಿ
ಹಾ,
ಅವರೇ ಅದನ್ನ ದೇವ್ರನ್ನ ಜಾಸ್ತಿ
ನಡ್ಕೊಂಡು ನಡ್ಸ್ಕೊಂಡ್ ಬಂದಿರೋದು. ಹಾ ಹಾ
ಮುಂತಾದ್ರೆ ಅವುಗಳು ಅವ್ರ ಕರ್ಮ.
ಅದೇ.
ಅವು ಅವರು ಕ್ಲೀನಾಗಿ ಹೋದ್ರು ಕ್ಲೀನಾಗಿ ಬರ್ತಾರೆ, ಕ್ಲೀನಾಗಿ ಇರ್ತವೆ. ಏನನ್ನ ತೊಂದರೆ ತಾಪತ್ರ ಮಾಡ್ಕೊಂಡು ಅವು.
ಹಾ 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 ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಚಿತ್ರದುರ್ಗದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಬಂದ್ರೆ ಈ ಜಾಗ ಸಿಗೋದು. ಇದು ಚೆಕ್ ಪೋಸ್ಟ್ ಇರುತ್ತೆ, ತುಂಬಾ ಸ್ಟ್ರಿಕ್ಟ್ ಇರುತ್ತೆ. ಫಾರೆಸ್ಟ್ ಆಫೀಸಿಂದ ಪರ್ಮಿಷನ್ ತಗೋಬೇಕು. ಇಲ್ಲಿಂದ ನಿಮ್ಗೆ ಒಂದು ಹದಿನೈದು ಕಿಲೋಮೀಟರ್ ಆಫ್ ರೋಡ್ ಇರುತ್ತೆ. ಮುಂದೆ ಹೋಗೋಣ. ಬಹಳ ಪವರ್ಫುಲ್ ಆದಂತಹ ದೇವರು ನೋಡಿ, ಅಹೋಬಲ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಮೊದ್ಲು ಬರೀ ಅಹೋಬಲ ನರಸಿಂಹಸ್ವಾಮಿ ಮಾತ್ರ ಇತ್ತಂತೆ, ಈಗ ಲಕ್ಷ್ಮೀ ನರಸಿಂಹ ಸ್ವಾಮಿ ಆಗಿದೆ. ಲಕ್ಷ್ಮೀ ದೇವಸ್ಥಾನ ಆಗಿ ಕಟ್ಟಿದ್ದಾರೆ. ಹೋದ್ ವಾರ ಒಂದು ಆರು ದಿನದ ಹಿಂದೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು. ಅವತ್ ಬರ್ಬೇಕಿತ್ತು ವಿಡಿಯೋ ಮಾಡಕ್ಕೆ, ಬಟ್ ತುಂಬಾ ಜನ ಇದಾರೆ ಅಂತಂದು ಹೇಳಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ. ವಿಡಿಯೋ ಮಾಡ್ಕೊಳಕ್ ಆಗಲ್ಲ, ಬಹಳ ಜನ ಇದಾರೆ ಅಂತ. ಅದಕ್ಕೆ ಒನ್ ವೀಕ್ ಆದ್ಮೇಲೆ ಬಂದಿದ್ದೀನಿ.
ಇಲ್ಲಿರೋ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಾದಂತ ವಿಷಯ ಏನು ಅಂದ್ರೆ, ಮೊದಲಿಗೆ ಈ ದೇವಸ್ಥಾನ ಬಂದು ಅಹೋಬಲ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ. ಇದು ಮೊದ್ಲು ಲಕ್ಷ್ಮೀ ಲಕ್ಷ್ಮೀ ದೇವಸ್ಥಾನ ಇರ್ಲಿಲ್ಲ ಇಲ್ಲಿ, ಹೊಸದಾಗಿ ಲಕ್ಷ್ಮೀ ದೇವಸ್ಥಾನ ಕಟ್ಟಿದ್ದಾರೆ. ಮೊದ್ಲು ಬರೇ ಅಹೋಬಲ ನರಸಿಂಹಸ್ವಾಮಿ ಅಂತ ಮಾತ್ರ ಇತ್ತಂತೆ. ಈಗ ಹೊಸದಾಗಿ ಮೊನ್ನೆ ಹೋದ್ವಾರ ಒಂದು ಆರು ದಿನದ ಕೆಳಗೆ ಈ ದೇವಸ್ಥಾನ ಉದ್ಘಾಟನೆ ಆಗಿರೋದು. ಸ್ನಾನ ಮಾಡದೇ ಇರ ಮತ್ತೆ ಏನಾದ್ರೂ ಅಂಟು ಮುಂಟಾಗಿ ಏನಾದ್ರು ಈ ದೇವಸ್ಥಾನದ ಈ ಜಾಗಕ್ಕೆ ಬಂದ್ರೆ ಇಲ್ಲಿ ಒಂದು ಹೆಜ್ಜೆನ್ ಅಂತ ಇದೆ ಅಂತ. ಆ ಹೆಜ್ಜೆನು ನೀವು ಇಲ್ಲೇ ಆದ್ರೂ ಆಗ್ಬೋದು, ಇಲ್ಲ ಮನೆಗೆ ಹೋದ್ರು ಅದು ಕಚ್ಚುತ್ತೆ ಅಂತಂದೇಳಿ ಇಲ್ಲಿನ ಜನ ಹೇಳ್ತಿದ್ದಾರೆ. ಈ ದೇವಸ್ಥಾನದ ಹಿಂದೆ ಹಿಂಭಾಗ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗೋಣ ಇವಾಗ, ಬನ್ನಿ.
ಅಜ್ಜು ದುರ್ಗದ ಹುಡುಗ.
ಅಜ್ಜು ಬಾಯ್, Thank you. ನಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವೆಲ್ಲ ದುರ್ಗದವರು, ಖಂಡಿತ ಸಪೋರ್ಟ್ ಮಾಡ್ತೀವಿ.
Thank you bro, thank you thank you.
Thank you, thank you.
ಆ ಜಾಗ ನೀವು ಇಳಿಯೋ ಜಾಗ ಗೊತ್ತಿಲ್ಲಲ್ಲ ನಿನಗೆ, ಫಸ್ಟ್ ಟೈಮ್ ಬಂದ್ರೆ ಅದ್ ನಾನೇ ಎಷ್ಟು ಚೆನ್ನಾಗಿ ಇಳಿತಿದ್ದೀನಿ. ನಾನು ಅವಾಗ್ಲೇ ಹೇಳ್ದಂಗೆ ಸೊಂಡೆ ಕೊಳ ಅಂತ ಹೇಳಿದ್ನಲ್ಲ, ಸೊಂಡೆ ಕೊಳದ ದೇವ್ರಿದು. ಆ ಸೊಂಡೆ ಕೊಳದ ಜನರು ಈ ದಾರಿಯಿಂದ ಬರ್ತಾರಂತೆ. ಈ ದಾರಿ ಇದೆಯಲ್ಲ, ಆ ಊರಿಂದ ಡೈರೆಕ್ಟ್ ಈ ದಾರಿಯಿಂದ ಕಾಲ್ನಡಿಗೆಯಿಂದ ಬರ್ತಾರಂತೆ ದೇವ್ರ ಹತ್ರ. ನಾನು ಆಗ್ಲೇ ದೇವಸ್ಥಾನ ಹತ್ರ ಹೇಳಿದ್ನಲ್ಲ, ಏನಾದ್ರು ಅಂಟು ಮುಂಟು ಮಾಡ್ಕೊಂಡು ಇಲ್ಲ ಸ್ನಾನ ಮಾಡ್ದಂಗೆ ಹ್ಮ್ ಆ ತರ ಏನಾದ್ರು ಈ ಜಾಗಕ್ಕೆ ಬಂದ್ರೆ ಹೆಜ್ಜೇನುಗಳು ಕಡಿತಾವೆ ಅಂತಂದೇಳಿ ಹೇಳ್ತಾ ಇದ್ ಇಲ್ಲಿ ಹೇಳ್ತಾ ಇದ್ರು ದೊಡ್ಡವರು. ಆ ಹೆಜ್ಜೇನು ವಾಸವಾಗಿರುವಂತ ಜಾಗ ಅಂದ್ರೆ ಇದು. ಈ ಜಾಗದಲ್ಲಿ ಆ ಹೆಜ್ಜೇನು ವಾಸವಾಗಿದ್ದಾವೆ. ವರ್ಷದ ಮುನ್ನೂರ ಅರವತ್ತೈದು ದಿನಾನು ಇಲ್ಲಿ ನೀರಿರುತ್ತಂತೆ.
ನನ್ನ ಗಾಡಿ ನೋಡಿ ಅಣ್ಣ, ಒಳ್ಳೆ ಡ್ರೈವಿಂಗ್, ಫುಲ್ ಸರ್ವಿಸ್ ಇರೋ ಡ್ರೈವಿಂಗ್ ಈ ರೋಡ್ಗೆ. ನಾನಾಗಿದ್ರೆ ಇನ್ನೂ ಒಂದು ಗಂಟೆ ಬರ್ತಿದ್ದೆ. ಎಷ್ಟು ಅಲ್ಲೊಂದು ಒಂದು ಕಾಲು ಗಂಟೆ ಆಯ್ತಾ ಬರೋಷ್ಟೊತ್ತಿಗೆ? ಒಂದು ಟೆನ್ ಮಿನಿಟ್ಸಲ್ಲಿ ಬಂದ್ವಿ. ತುಂಬಾ ಸ್ಟ್ರಿಕ್ಟ್ ಇರೋ ಜಾಗ. ಆದ್ರೂ ನಮ್ಮ ಅಣ್ಣ, ನಿಮ್ಮ ಹೆಸರು? ಸತೀಶ್ ಅನ್ನೋರು ಬಿಟ್ರು ಒಳಗಡೆ. Thank you ಅಣ್ಣ.